ತಾಪತ್ರಯೇಣ ಸಂತಪ್ತಂ ಯದೇತದ್ ಜಗತ್ ವಕ್ಷ್ಯಾಮಿ ಶಾಂತಯೇ ಹ್ಯಸ್ಯ ಕೃಷ್ಣಾಮೃತಮಹಾರ್ಣವಂ. ಗೋವಿಂದಸ್ಮರಣಂ ಪುಂಸಾಂ ಪಾಪರಾಶಿ ಮಹಾಚಲಂ ಅಸಂಶಯಂ ದಹತ್ಯಾಶು ತೂಲರಾಶಿಮಿವಾನಲ. ಹಿಂದೆ ಹೃದಿ ರೂಪಂ ಮುಖೇನಾವ ನೈವೇದ್ಯ ಮುದರೇ ಹರೇಹೇ, ಪರಮಾತ್ಮನ ವಸ್ತುಗಳ ಬಳಕೆಯನ್ನು ಬದುಕಿನುದ್ದದಲ್ಲೂ ಎಲ್ಲ ಕಾಲದಲ್ಲೂ ಹೇಗೆ ಬಳಸಿಕೊಳ್ಬೇಕು. ಯಸ್ಯ ಭವತಿ ಸೋಚ್ಯುತಃ, ಯಾರ ಬದುಕಿನಲ್ಲಿ ನಿರ್ಮಾಲ್ಯ ಪ್ರಸಾದ ಪರಮಾತ್ಮನದ್ದೇ ಬಳಕೆಯಾಗುತ್ತೋ ಆಹಾರವಾಗಿ ವಿಹಾರವಾಗಿ ಎಲ್ಲದಕ್ಕೂ ಹೃದಯ ರೂಪಂ, ಹೃದಯದಲ್ಲಿ ನಿರಂತರ ಪರಮಾತ್ಮನ ರೂಪಧಾರಣೆ, ಬಾಯಿಯಲ್ಲಿ ನಿರಂತರವಾಗಿ ಭಗವಂತನ ನಾಮಸ್ಮರಣೆ, ಹೊಟ್ಟೆಯಲ್ಲಿ ಅವನಿಗೆ ಸಂಬಂಧಿಸಿದ ನೈವೇದ್ಯವನ್ನೇ ಉಪಯೋಗಿಸುವಂಥದ್ದು, ಮುಡಿಯುವ ಹೂಗಳು ಕೂಡ ಅವನದ್ದೇ ನಿರ್ಮಾಲ್ಯವಾಗಿದ್ದರೆ ಅವನು ಕೂಡ ಅಚ್ಯುತನಾಗ್ತಾನೆ. ಅಂದರೆ ಪರಮಾತ್ಮನ ಅಂಥದ್ದೇ ಒಂದು ದೋಷರಹಿತವಾದ ಬದುಕಿನ ಸ್ವರೂಪವನ್ನು ಅವನು ಹೊಂದ್ತಾನೆ. ನಿರಂತರವಾಗಿ ಪರಮಾತ್ಮನ ಸೇವೆಯನ್ನು ಮಾಡಿ, ಪಾದ ಸೇವೆ ಅಂತ ಹೇಳುವುದು ಅದನ್ನೇ. ಪಾದ ಸೇವೆ ಅಂದರೆ ಕೇವಲ ಪಾದವನ್ನು ಮಾತ್ರ ಸೇವೆ ಮಾಡುವುದು ಅಂತ ತಾತ್ಪರ್ಯ ಅಲ್ಲ, ಅದು ಒಂದು ಮುಖ. ಪಾದವನ್ನು ಒತ್ತುವುದು ಅನ್ನೋದು ನಾವು ಸರೆಂಡರ್ ಆಗಿದ್ದೀವಿ, ಸರ್ವರೀತ್ಯ ಅವನನ್ನು ಒಡೆಯನನ್ನಾಗಿ ಹೊಂದಿದ್ದೀವಿ ಅನ್ನೋದರ ಭಾವ. ಉಳಿದದ್ದೆಲ್ಲ ಸೇವೆಯನ್ನು ಸೇರಿಯೇ ಹೇಳುವುದು ಸೇವೆ ಅಂತ. ಪರಮಾತ್ಮನ ಪಾದ ಸೇವೆ ಮಾಡುವಾಗ, ಅವನ ಕಾಲು ತೊಳೆದು ಪೂಜೆ ಮಾಡುವಾಗ, ಅವನನ್ನು ಆರಾಧನೆ ಮಾಡಿ ಮೀಸಿ ಎಲ್ಲ ಮಾಡುವಾಗ ತೀರ್ಥವನ್ನು ಸ್ವೀಕರಿಸುವುದು ಕೂಡ ಒಂದು ಪ್ರಧಾನವಾದ ಮಸ್ತಕೇ ಯಸ್ಯ ಸೋಚ್ಯುತ. ಯಾರ ಮಸ್ತಕದಲ್ಲಿ ಪರಮಾತ್ಮನ ತೀರ್ಥದ ಪ್ರೋಕ್ಷಣೆ, ಪರಮಾತ್ಮನ ಮೈ ಮೇಲೆ ಹಾಕಿದ ಹೂಗಳನ್ನೇ ನಿರ್ಮಾಲ್ಯವಾಗಿ ಸ್ವೀಕರಿಸಿ ಧರಿಸುವಂತಹ ಗುಣ ಇರುತ್ತೋ ಅವನು ಕೂಡ ದೋಷ ರಾಶಿಗಳನ್ನು ಕಳ್ಕೊಳ್ತಾನೆ ಅನ್ನೋದನ್ನು ಮುಂದೆ ಹೇಳ್ತಾ ಇದ್ದಾರೆ. ಗೋವಿಂದ ಸ್ಮರಣಂ ಪುಂಸಾಂ ಪಾಪರಾಶಿ ಮಹಾಚಲಂ. ಗೋವಿಂದನ ನಿರಂತರ ಸ್ಮರಣೆ, ಪಾಪರಾಶಿ ಮಹಾಚಲಂ ಹೇಳಲಿಕ್ಕೇನು ಕಷ್ಟ ಇಲ್ಲ ಈ ಶ್ಲೋಕದಲ್ಲಿ. ಪುಂಸಾಂ ಮನುಷ್ಯರಿಗೆ ಗೋವಿಂದ ಸ್ಮರಣೆಯು ಪಾಪರಾಶಿಯ ಮಹಾ ಬೆಟ್ಟವನ್ನು ನಿರ ನಿಸ್ಸಂಶಯವಾಗಿ ದಹತ್ಯಾಶು ಆಶು ದಹತಿ ಪಾಪರಾಶಿ ಮಿವಾನಲಃ ತೂಲರಾಶಿ ಅನಲ ಪಾಪರಾಶಿಯನ್ನ ಕಳೆಯುವಂಥ ಭಗವಂತನನ್ನ ಸ್ಮರಿಸಿದ್ರು. ಸ್ಮರಿಸಿದ ಮೇಲೆ ಅವನ ರೂಪ ಕಂಡಾಗ ಒಂದಿಷ್ಟು ಹೊಳೆಯಿತು, ಅದನ್ನ ತಮ್ಮಲ್ಲಿ ತಾವು ಧಾರಣೆ ಮಾಡಿಕೊಂಡ್ರು. ಗೋವಿಂದನ ಸ್ಮರಣೆ ಅನ್ನೋದು ಎಲ್ಲ ಕಾಲಕ್ಕೂ ಕೂಡ ಶ್ರೇಯಸ್ಕರ. ಏನ ಅಂಥ ವಿಶೇಷ? ಗೋವಿಂದ ಶಬ್ದದ ಅರ್ಥವೇ ಸುಮಾರೊಂದು ನೂರಾರು ರೀತಿಯಲ್ಲಿ ಅದನ್ನು ಬಿಡಿಸಿ ಹೇಳಿದ್ದಾರೆ. ಗೋ ಶಬ್ದಕ್ಕೆ ಸುಮಾರು ಇಪ್ಪತ್ತೊಂದು ಅರ್ಥ ಇದೆ, ವಿಧುಧಾತುವಿಗೆ ನಾಲ್ಕು ಅರ್ಥ ಇದೆ. ಇಪ್ಪತ್ತೊಂದರ ನಾಲ್ಕರ ಪರ್ಮಿಟೇಷನ್ ಕಾಂಬಿನೇಷನ್ ವಿಧ ವಿಧವಾಗಿ ಕೆಲವು ಕಡೆ ಎರಡಿದೆ, ಕೆಲವು ಕಡೆ ಒಂದಿದೆ. ಇಂತಹ ಗೋವಿಂದ ಶಬ್ದವನ್ನ ನಾವೆಷ್ಟು ಬಿಡಿಸ್ತೇವೋ ಅಷ್ಟು ವಿಶಿಷ್ಟ ಅರ್ಥದಲ್ಲಿ ಅದು ತೆರ್ಕೊಳ್ಳುತ್ತೆ. ಆದ್ರಿಂದಾಗಿ ಗೋವಿಂದ ಶಬ್ದಕ್ಕೆ ಎಲ್ಲ ಯಜ್ಞಯಾಗಾದಿಗಳಲ್ಲೂ ಪಾಪರಾಶಿ ಮಹಾಚಲಂ ಗೋವಿಂದನ ಸ್ಮರಣೆಯಿಂದ, ಯಾಕೆಂದ್ರೆ ಇಷ್ಟು ವಿಶಿಷ್ಟವಾದ ಅರ್ಥಗಳಿಂದ ಗೋವಿಂದ ಶಬ್ದವನ್ನ ಅರ್ಥ ಮಾಡಿಕೊಂಡ್ರೆ, ಇಷ್ಟು ಅರ್ಥದಲ್ಲಿ ಅವನ ಪದ ಇದೆ ಅನ್ನೋದನ್ನ ಅನುಸಂಧಾನ ಮಾಡಿದರೆ ಪಾಪಗಳು ಹೇಗೆ ಉಳ್ಕೊಂಡವು? ಏನು, ಸೂರ್ಯನ ಕಿರಣಗಳಲ್ಲಿ ನಿಂತು ನಮಗೆ ಸುಖವನ್ನು ಕೊಡ್ತಾನೆ, ಆದ್ರಿಂದ ಅವನು ಗೋವಿಂದ. ನೀರಿನಲ್ಲಿ ನಿಂತು, ಗೋ ಅಂದ್ರೆ ನೀರು, ನೀರಿನಲ್ಲಿ ನಿಂತು ನಮ್ಮ ಆರೋಗ್ಯವನ್ನ ಮರುಸ್ಥಾಪನೆ ಮಾಡ್ತಾನೆ, ಆದ್ರಿಂದ ಅವನು ಗೋವಿಂದ. ನೀರಿನಲ್ಲಿ ಇದ್ದು ಅರ್ಘ್ಯವನ್ನು ಕೊಡುವ ಮೂಲಕ, ತರ್ಪಣಾದಿಗಳನ್ನು ಕೊಡುವ ಮೂಲಕ ನಮ್ಮ ಫಲವನ್ನು ನಮ್ಮ ಕೈಗೆ ಸಿಗುವಂತೆ ಮಾಡ್ತಾನೆ. ಕೊನೆಗೆ ಎಲ್ಲಿವರೆಗೆ ಅಂತಂದ್ರೆ ಗವಾವಿಂದತೆ ಆಭರಣಂ ಸಮರ್ಪಯಾಮಿ, ಛತ್ರಂ ಸಮರ್ಪಯಾಮಿ, ಚಾಮರಂ ಸಮರ್ಪಯಾಮಿ ಅಂತ ನಾವು ನೀರೇ ಕೊಟ್ಟರು ಕೂಡ ಭಕ್ತಿಯಿಂದ ಕೊಟ್ಟ ನೀರಿನ ಪದಾರ್ಥವೂ ಕೂಡ ಅವನಿಗೆ ಸಮಸ್ತ ವಿಧವಾದ ಆಭರಣಗಳನ್ನು ಕೊಟ್ಟಷ್ಟು ವಿಶೇಷವಾಗಿ ಬೇಗನೆ ಅವನು ಪುಣ್ಯ ಸಂಪಾದಿಸಿ ಉದ್ಧಾರಗೊಳ್ಳುವಂತೆ ಮಾಡ್ತಾನೆ. ಅದರಿಂದಾಗಿ ಅವನ ಹೆಸರು ಅಂಥದ್ದೇ ಒಂದು ಹಿನ್ನೆಲೆಯಲ್ಲಿ ಬಂದದ್ದು ಕೂಡ ಆಗಿರುತ್ತೆ. ಕೇವಲ ಒಂದು ಹೆಸರನ್ನು ಇಡುವುದು ಅಂದರೆ ಅವನಿಗೆ ಉದ್ದೇಶ ಏನಂತ ಗೊತ್ತಿಲ್ಲ. ಇದು ಗೋವಿಂದ ಶಬ್ದವನ್ನು ನೀವು ಬಿಡಿಸಿದಷ್ಟು ಬಿಡಿಸಿದಷ್ಟು ಅರ್ಥವನ್ನು ತೆರ್ಕೊಳ್ಳುವಂತಹ ಒಂದು ವಿಶೇಷ. ಅದಕ್ಕೋಸ್ಕರ ಗೋವಿಂದ ಸ್ಮರಣ ಅಂತ ಹೇಳಿದ್ದು. ಗೋವಿಂದನ ಸ್ಮರಣೆ ಮಾಡಿದರೆ ಅದಕ್ಕೆ ಸಾಮಾನ್ಯ ರಥಯಾತ್ರೆ ಮಾಡುವಾಗ ಆಮೇಲೆ ಊಟದಲ್ಲಿ ಕೂಡುವಾಗ, ಎಲ್ಲ ಸಂದರ್ಭದಲ್ಲೂ ಗೋವಿಂದ ನಾಮ ಸ್ಮರಣೆ ಅಂತ ನೆನಪು ಮಾಡ್ತಾರೆ. ಯಾಕೆಂದ್ರೆ ಗೋವಿಂದ ಶಬ್ದ ಒಂದರ್ಥದಲ್ಲಿ ಬದುಕುವ ನಾಲ್ಕು ವರ್ಗದವರನ್ನು ಕೂಡ ಅದು ರಕ್ಷಣೆ ಮಾಡುತ್ತೆ. ಗೋ ಅಂದ್ರೆ ವೇದಗಳು, ವೇದದಿಂದ ಯಜ್ಞ ಮಾಡಿ ಬದುಕುವವನು ಬ್ರಾಹ್ಮಣ, ಅದರಿಂದಾಗಿ ಅವನನ್ನು ರಕ್ಷಿಸತ್ತೆ ಅಂತ ಅರ್ಥ. ಗೋ ಅಂದ್ರೆ ಭೂಮಿ, ಭೂಮಿಯನ್ನು ಪಾಲಿಸುವವನು ರಾಜ, ಕ್ಷತ್ರಿಯ, ಕ್ಷತ್ರಿಯನನ್ನು ಪಾಲನೆ ಮಾಡುತ್ತೆ. ಅದರಿಂದಾಗಿ ಗೋವಿಂದ ಶಬ್ದ ಅನ್ನೋದು ಗವಾವಿಂದತೆ, ಭೂಮಿಯಿಂದಲೇ, ಭೂಮಿಯ ರಕ್ಷಣೆಯಿಂದಲೇನೆ ರಾಜನಾದವನು ತನ್ನ ಸೌಖ್ಯವನ್ನು ಹೊಂದುತ್ತಾನೆ. ಆದ್ರಿಂದಾಗಿ ಗೋವಿಂದ ಶಬ್ದ ಅನ್ನೋದು ಕ್ಷಾತ್ರ ತೇಜಸ್ಸಿನ ರಕ್ಷಣೆಯ ಹಿನ್ನೆಲೆಯನ್ನು ಹೇಳುತ್ತೆ. ಗೋ ಅಂದ್ರೆ ಹಸು, ಹಸುವನ್ನ ಕೃಷಿ ಗೋರಕ್ಷೆ ವಾಣಿಜ್ಯಂ, ವಾಣಿಜ್ಯ ಮಾಡುವುದರ ಮೂಲಕ ಗೋವಿನ ಪ್ರಾಡಕ್ಟ್ಗಳನ್ನು ಸಮಾಜದಲ್ಲಿ ಉಪಯೋಗಿಸಿಕೊಳ್ಳುವುದರಿಂದಾಗಿ ವ್ಯಾಪಾರಿಗಳನ್ನು ಕೂಡ ಅದು ಬದುಕಿಸುತ್ತೆ. ಆದ್ರಿಂದಾಗಿ ಅವನನ್ನ ಗೋವಿಂದ ಅಂತ ಕರೆಯುವುದು. ಇನ್ನು ಉಳಿದಂತೆ ಈ ಮೂರ ನಿರಂತರ ಸೇವೆ ಮಾಡಿ ಬದುಕುವವನು ಕೂಡ ನಾಮಸ್ಮರಣೆ ಮಾಡಿದ್ರಿಂದಲೇನೆ ಅವನ ಬದುಕಿನಲ್ಲಿ ಸಾರ್ಥಕ್ಯವನ್ನು ಹೊಂದುತ್ತಾನೆ. ಅದರಿಂದಾಗಿ ಎಲ್ಲ ಶಿಕ್ಷಣದಿಂದ ಹಿಡಿದು ಸೇವೆಯ ತನಕದ ರಕ್ಷಣೆ, ವ್ಯಾಪಾರದ, ವಾಣಿಜ್ಯದ ಎಲ್ಲ ವ್ಯವಹಾರವನ್ನು ಗೋವಿಂದ ಶಬ್ದದಿಂದಲೇನೆ ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಅದರಿಂದಾಗಿ ಅವನನ್ನ ಗೋವಿಂದ ಅಂತ ಕರೆದಿದ್ದು. ಅದರಿಂದಾಗಿ ಗೋವಿಂದ ಶಬ್ದಕ್ಕೆ ಇರುವ ವ್ಯಾಪ್ತಿ, ಗೋ ಶಬ್ದಕ್ಕೆ ಸುಮಾರು ಇಪ್ಪತ್ತೊಂದು ಅರ್ಥ ಇದೆ. ಸೂರ್ಯನ ಕಿರಣ ಆಯಿತು, ಸೂರ್ಯ ಆಯಿತು, ನೀರಾಯಿತು, ಕಣ್ಣಾಯಿತು, ಭೂಮಿ ಆಯಿತು, ಹಸು ಆಯಿತು, ನೆಲ ಆಯಿತು, ಕಿರಣ ಆಯಿತು, ಏನು ಏನು ಎಷ್ಟು ಮುಖಗಳಲ್ಲಿ ವಿವಿಧ ಧಾತು ಮತ್ತೆ ನಾಲ್ಕು ಅರ್ಥದಲ್ಲಿ ತೆರ್ಕೊಂಡಾಗ ಇದರ ಪರ್ಮಿಟೇಷನ್ ಕಾಂಬಿನೇಷನ್ ಎಲ್ಲ ನೋಡಿದರೆ ಪೂರ್ವ ಅಷ್ಟು ಮುಖದಲ್ಲಿ ಅರ್ಥಗಳು ಸಹಜವಾಗಿ ತೆರ್ಕೊಳ್ಳುತ್ತೆ. ಇನ್ನು ಇಂದ್ರನೇ ಸ್ವತಃ ಕೃಷ್ಣನನ್ನ ಅಭಿಷೇಕ ಮಾಡುವಾಗ ನೀನು ಗೋವಿಂದ ಅನ್ನುವ ಹೆಸರಿನಿಂದ ಈಗಾಗಲೇ ಆ ಪರಿಚಯಗೊಂಡವನಾದರೂ ಕೂಡ ವೈದಿಕ ಪರಂಪರೆಯಲ್ಲಿ ಇನ್ನು ಮುಂದೆ ಈ ಸಾಮಾನ್ಯ ಜನರು ಕೂಡ ನಿನ್ನನ್ನು ಅನನ್ಯವಾಗಿ ಗೋವಿಂದ ಶಬ್ದದಿಂದ ಹಾಡಿ ಹೊಗಳ್ಳಿ ಅಂತ ತಾನೇ ಘೋಷಣೆ ಮಾಡಿ ದೇವಲೋಕದ ಸುರಭಿಯ ಹಾಲಿನಿಂದ ಆತನನ್ನ ಅಭಿಷೇಕಗೈದು ಹೋದ ಸಂದರ್ಭದಲ್ಲಂತೂ ನೇರವಾಗಿ ಸಾಮಾನ್ಯರಿರಲಿ ಸಾಮಾನ್ಯರಾದ ಜನರು ಕೂಡ ಇಂದ್ರಾದಿ ದೇವತೆಗಳು ಬಂದು ಕೃಷ್ಣನಿಗೆ ನಮಸ್ಕಾರ ಮಾಡಿದ್ದನ್ನು ನೋಡಿದ ಮೇಲೆ ಅವರು ಇಡೀ ಮುಂದಿನ ಬದುಕಿನಲ್ಲಿ ಕೃಷ್ಣ ಅಂದ್ರೆ ಅಸಾಧಾರಣ ವ್ಯಕ್ತಿ ಅಂತ ತಮ್ಮ ಬದುಕಿನಲ್ಲಿ ಅವನನ್ನು ಅಚ್ಚೊತ್ತಿಕೊಂಡ್ರು. ಅಲ್ಲಿ ತನಕ ಕೆಲವೊಂದ್ಸಲ ಕೆಲವರಿಗೆ ಚೂರು ಚೂರು ಡೌಟ್ ಬರ್ತಿತ್ತು, ಈ ಕೃಷ್ಣ ಏನ್ ಮಾಡ್ತಾನೆ, ಮ್ಯಾಜಿಕ್ ಮಾಡ್ತಾನ, ಅಥವಾ ಕೆಲವೊಂದ್ ಸರ್ತಿ ಅವನೇ ಮಾಡ್ದಾಗ ಕಾಣುತ್ತೆ, ಕೆಲವೊಮ್ಮೆ ಸುಮ್ಮನೆ ಅವನು ಇದ್ದಾಗ ಕಾಣುತ್ತೆ ಅಂತ ಸ್ವಲ್ಪ ಯಾವುದೋ ವಿಶಿಷ್ಟ ಶಕ್ತಿಯಿಂದ ಅವನಿಗೆ ಹೀಗಾಗ್ತಿದೆ ಅಂತೆಲ್ಲ ಕಲ್ಪಿಸಿಕೊಂಡಿದ್ರು. ಆದರೆ ಯಾವಾಗ ಈ ಘಟನೆ ನಡೆದು ಹೋಯ್ತು, ಗೋವಿಂದ ಶಬ್ದದ ಉಲ್ಲೇಖವನ್ನ ದೇವತೆಗಳೇ ಜೋರಾಗಿ ಘೋಷಣೆ ಮಾಡಿ ಅವನಿಗೆ ಅದನ್ನ ಅರ್ಪಿಸಿದ್ರು. ಅದಕ್ಕಿಂತ ಮುಂಚೆ ಇರಲಿಲ್ಲ ಅಂತ ಅರ್ಥ ಅಲ್ಲ, ಅದನ್ನು ಈಗ ನೆನಪಿಸಿ ದೇವರಿಗೆ ಒಪ್ಪಿಸುವಂತಹ ಕೆಲಸವನ್ನು ಯಾವಾಗ ಮಾಡಿದ್ರು ಆವಾಗ ಇಡೀ ದೇವತಾ ಸಮೂಹ, ಜನ ಸಮೂಹ ಗೋವಿಂದ ಶಬ್ದದಿಂದ ಅವನನ್ನ ಉಚ್ಚಾರಣೆಗೈದ್ರು. ಹಾಗೆ ಗೋವಿಂದ ಶಬ್ದ ಪಾಪರಾಶಿಯನ್ನು ಕಳೆಯುವುದರಲ್ಲಿ ಯಾಕೆ ಸಮರ್ಥ ಅಂದ್ರೆ, ಭಗವಂತನ ಹಲವು ಮುಖದ ಉಪಕಾರವನ್ನು ನಮಗೆ ಅದು ನೆನಪಿಸುತ್ತೆ. ನಾವು ಎಷ್ಟು ಮುಖಗಳಲ್ಲಿ ಭಗವಂತನ ಉಪಕಾರವನ್ನು ಸ್ಮರಿಸ್ತೇವೋ ಅಷ್ಟು ಮುಖಗಳಲ್ಲಿ ನಮ್ಮಲ್ಲಾಗುವ ದೋಷಗಳು, ಪಾಪಗಳ ಪರಿಹಾರವನ್ನ ನಾಮ ಮಾಡುತ್ತೆ ಅನ್ನುವ ಯೋಚನೆಯನ್ನು. ಅದಕ್ಕೆ ಅಲ್ಲಿ ಅಸಂಶಯಂ ದಹತ್ಯಾಶು, ಅಸಂಶಯಂ ಸಂದೇಹವೇ ಬೇಡ, ದಹತಿ ಆಶು ಸುಟ್ಟು ಬಿಡುತ್ತೆ ಅಷ್ಟೇ ಅಲ್ಲ, ಬೇಗನೆ ಸುಟ್ಟು ಮತ್ತೊಮ್ಮೆ ಅದು ಮರು ಮರುಕಳಿಸದಂತೆ, ಮತ್ತೆ ನಮ್ಮನ್ನ ಕಾಡದಂತೆ ನೋಡಿಕೊಳ್ಳುವಂತಹ ನಾಮವಾಗಿ ಭಗವಂತನನ್ನ ಗೋವಿಂದ ಶಬ್ದದಿಂದ ಹೇಳಿದ್ರು. ಒಂದು ಉದಾಹರಣೆ ಕೊಟ್ಟರು, ತೂಲರಾಶಿಂ ಇವ ಅನಲಹ. ದೊಡ್ಡ ಆಕಾಶದೆತ್ತರದ ಹತ್ತಿಯ ಮೂಟೆಯನ್ನ ಒಂದು ಸಣ್ಣ ಕಿಡಿ ಹೇಗೆ ಎಲ್ಲವನ್ನು ಸುಟ್ಟು ನಾಶ ಮಾಡ್ತೋ, ಅದರ ನೋಡ್ಲಿಕ್ಕೆ ಅದು ಬೆಟ್ಟ ನೋಡುವಾಗ ಇಷ್ಟನ್ನು ಹೇಗಪ್ಪ ಕರಗಿಸುವುದು ಅಂತ ನಾವು ಅಂದುಕೊಂಡು ತಲೆ ಕೆಡಿಸಿಕೊಂಡ್ರೆ, ಬೆಂಕಿಯ ಕಿಡಿ ಸ್ವಲ್ಪ ಹೊತ್ತಿನಲ್ಲೇ ಇಡೀ ಆ ಹತ್ತಿಯ ಬೆಟ್ಟವನ್ನ ಸುಟ್ಟು ಬಿಡುತ್ತೆ ಅನ್ನುವ ಉದಾಹರಣೆ ಕೊಡುವ ಮೂಲಕ ನಮ್ಮ ಪಾಪದ ರಾಶಿಯನ್ನು ಕೂಡ, ಅದು ದೇವರಿಗೆ ಮಾತ್ರ, ನಮ್ಗೆ ಪಾಪದ ನಮ್ಮ ಪಾಪದ ರಾಶಿ ನಮ್ಗೆ ಹತ್ತಿಯ ಮೂಟೆ ಹಾಗಲ್ಲ, ದೇವರ ನಾಮಕ್ಕೆ ನಮ್ಮ ಪಾಪದ ರಾಶಿ ಹತ್ತಿಯ ಮೂಟೆ ಇದ್ದ ಹಾಗೆ. ನಾವು ಅವನನ್ನ ನೆನೆದು ಆ ಕಿಡಿಯನ್ನ ಹಚ್ಚಬೇಕಷ್ಟೆ. ನಾವು ಕಿಡಿಯನ್ನ ಏನು ಹಚ್ಚದೆ ನಮ್ಮಲ್ಲೇ ನಾವು ನಾನೇ ಪಾಪ ಪರಿಹಾರ ಮಾಡ್ಕೊಳ್ತೇನೆ ಅಂತ ಎಷ್ಟೇ ಪ್ರಾಯಶ್ಚಿತ್ತ ಮಾಡಿಕೊಂಡ್ರು ಕೂಡ, ಎಷ್ಟೇ ಆ ಶರೀರ ದಂಡನೆ ಮೊದಲಾದ ಆ ದೋಷಗಳಿಗೆ ಪರಿಹಾರಕವಾಗಿ ಪ್ರಾಯಶ್ಚಿತ್ತಗಳನ್ನು ಮಾಡಿಕೊಂಡ್ರು ಕೂಡ ನಾಶ ಆಗುದಿಲ್ಲ. ಆ ಬೆಟ್ಟ ಹಾಗೇ ಇರುತ್ತೆ, ಕರಗುವುದೇ ಇಲ್ಲ. ಹೆಚ್ಚು ಕಮ್ಮಿ ಆದ್ರೆ ಈ ಕರ್ಮಾಂಗಗಳಿಂದಲೇನೆ ಮತ್ತಷ್ಟು ಕರ್ಮಗಳು ಹುಟ್ಟಿ ಮತ್ತಷ್ಟು ಬೆಟ್ಟಗಳ ಎತ್ತರಿಕೆಗೆ ನಾವೇ ನಮ್ಮ ಕೈಯಾರೆ ಸಹಾಯ ಮಾಡಿದ ಹಾಗಿರುತ್ತೆ. ಆದ್ರಿಂದ ಅದನ್ನ ತಪ್ಪಿಸಿಕೊಳ್ಳಿಕ್ಕೆ ಸಾಧ್ಯ ಆಗುದಿಲ್ಲ. ಹಾಗೆ ತಪ್ಪಿಸ್ಲಿಕ್ಕೆ ಸಾಧ್ಯ ಆಗುವುದು ಶರಣಾಗತಿಯ ಮೂಲಕ. ಭಗವಂತನೇ ಎಲ್ಲವನ್ನು ನಡೆಸ್ತಾನೆ ಅನ್ನುವ ಎಚ್ಚರದೊಂದಿಗೆ ಅವನ ಆ ನಾಮದಿಂದ ನಾವು ಯಾವ ಎಲ್ಲ ಮುಖದಲ್ಲಿ ಉಪಕೃತರೋ ಅನ್ನೋದನ್ನು ಸ್ಮರಿಸಿ ಒಪ್ಪಿಸಿದ್ರೆ ಆಗ ತೂಲರಾಶಿಂ ಇವಾನಲಹ ಆಶು ದಹತಿ, ಬಹಳ ಕ್ಷಣ ಮಾತ್ರದಲ್ಲಿ ಆ ದೋಷಗಳ ಬೆಟ್ಟ ದಹಿಸಿ ಹೋಗುತ್ತೆ ಅನ್ನೋದನ್ನ ಹೇಳಿದ್ರು.